A1 TV news ವೀಕ್ಷಕರಿಗೆ ಸ್ವಾಗತ. ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರವಿದ್ದು ಬಾಂಗ್ಲಾ, ಪಾಕಿಸ್ತಾನ, ಅಫ್ಘಾನಿಸ್ತಾನ ಇತರ ದೇಶಗಳ ಪ್ರಜೆಗಳು ಬಂದು ನೆಲೆಸಿದ್ದರೆ ಅದು ಕೇಂದ್ರ ಸರ್ಕಾರದ ವೈಫಲ್ಯ. ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರವಿದ್ದು ಬಾಂಗ್ಲಾ, ಪಾಕಿಸ್ತಾನ, ಅಫ್ಘಾನಿಸ್ತಾನ ಹಾಗೂ ಇತರ ದೇಶಗಳ ಪ್ರಜೆಗಳು ಬಂದು ನೆಲೆಸಿದರೆ ಅದು ಕೇಂದ್ರ ಸರ್ಕಾರದ ವೈಫಲ್ಯವಾಗುತ್ತೆ ಎಂದು ರಾಜ್ಯದ ವಸತಿ ಮತ್ತು ವಕ್ಫ್ ಖಾತೆ ಸಚಿವ ಜಮೀರ್ ಅಹ್ಮದ್ ತಿಳಿಸಿದರು. ತಾಲೂಕಿನ ಕೈವಾರದಲ್ಲಿ ಮುಸ್ಲಿಂ ಬಾಂಧವರು ಆಯೋಜಿಸಿದ ಉಚಿತ ಸಾಮೂಹಿಕ ವಿವಾಹಗಳ ಕಾರ್ಯಕ್ರಮದಲ್ಲಿ ಅಲ್ಪಸಂಖ್ಯಾತರ ಇಲಾಖೆಯಿಂದ ತಲಾ 50,000 ರೂಪಾಯಿ ವಿತರಿಸಿ ಮಾತನಾಡಿದರು. ಕೋಗಿಲುನಲ್ಲಿ ಮನೆಗಳ ತೆರವುಗೊಳಿಸಿದ ಬಗ್ಗೆ ಮಾತನಾಡಿ, ದೇಶಕ್ಕೆ ಯಾರೇ ಆಗಮಿಸಿದರೂ ವೀಸಾ ತೆಗೆದುಕೊಂಡು ಬರಬೇಕು. ವೀಸಾ ಮುಗಿದ ಕೂಡಲೇ ಹೊರಡಬೇಕು. ಎಷ್ಟು ಜನ ಆಗಮಿಸಿದ್ರು, ಎಷ್ಟು ಜನ ವಾಪಸ್ ಹೋಗಿದ್ದಾರೆ ಎಂಬ ವಿವರಗಳು ರಾಜ್ಯ ಸರ್ಕಾರದಲ್ಲಿ ಇರುವುದಿಲ್ಲ. ಅದು ಕೇಂದ್ರ ಸರ್ಕಾರದ ಜವಾಬ್ದಾರಿಯಾಗುತ್ತದೆ. ವೀಸಾ ಮೂಲಕ ಬಂದಿರಲಿ ಅಥವಾ ಕಳ್ಳದಾರಿಯಲ್ಲಿ ಬಂದಿರಲಿ, ನಿಯಂತ್ರಿಸಬೇಕಾಗಿರುವುದು ಕೇಂದ್ರ ಸರ್ಕಾರ. ಅವರು ಬಂದು ನೆಲೆಸಿದರೆ ಕೇಂದ್ರ ಸರ್ಕಾರದ ವೈಫಲ್ಯವನ್ನು ತೋರಿಸುತ್ತದೆ ಎಂದರು. ಬಾಂಗ್ಲಾದಿಂದ ಬಂದವರಿಗೆ ಮನೆ ನೀಡುತ್ತಿದ್ದಾರೆ ಎಂದು ವಿರೋಧ ಪಕ್ಷದ ನಾಯಕ ಅಶೋಕ್ ಹೇಳ್ತಾರೆ. ಅದು ಹೇಗೆ ಸಾಧ್ಯ? ಆಧಾರ್ ಕಾರ್ಡ್ ಮತ್ತಿತರ ಎಲ್ಲ ದಾಖಲೆಗಳನ್ನು ಪರಿಶೀಲಿಸಿ ರಾಜ್ಯದವರಿಗೆ ಮಾತ್ರ ಮನೆಗಳನ್ನು ವಿತರಿಸಲಾಗುತ್ತದೆ. ಮಾಹಿತಿ ಹಕ್ಕು ಕಾಯ್ದೆಯಲ್ಲಿ ಯಾರು ಬೇಕಾದರೂ ಮಾಹಿತಿಯನ್ನ ಪಡೆದುಕೊಳ್ಳಬಹುದು. ವಿರೋಧ ಪಕ್ಷದ ನಾಯಕರಿಗೆ ವಿಷಯ ಗೊತ್ತಿಲ್ಲವೇ? ಬಿಜೆಪಿಯವರು ಕೇವಲ ಅಪಪ್ರಚಾರ ಮಾಡುತ್ತಿದ್ದಾರೆ ಎಂದು ಟೀಕಿಸಿದರು. ಕಳೆದ 2 ವರ್ಷಗಳಿಂದ ಖಾಲಿ ಮಾಡುವಂತೆ ಅವರಿಗೆ ಸಾಕಷ್ಟು ಬಾರಿ ಕೃಷ್ಣ ಬೈರೇಗೌಡರು ಹೇಳಿದ್ರು. ನೋಟಿಸ್ಗಳನ್ನು ನೀಡಲಾಗಿತ್ತು. ಏನಾದರೂ ಬೆಂಕಿ ಅನಾಹುತ ಆದರೆ ಅಪಾಯವಾಗತ್ತೆ. ಆದರೂ ಖಾಲಿ ಮಾಡದಿದ್ದಾಗ ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಂಡು ತೆರವುಗೊಳಿಸಲಾಯಿತು. ನಿರಾಶ್ರಿತರ ಊಟ ವಸತಿಗೂ ಛತ್ರಗಳಲ್ಲಿ ಏರ್ಪಾಟು ಮಾಡಲಾಗಿತ್ತು. ಹೊರಟು ಬಿಟ್ಟರೆ ಮನೆ ದೊರೆಯುವುದಿಲ್ಲ ಎಂದು ಅವರು ಅಲ್ಲಿಗೆ ತೆರಳಲಿಲ್ಲ ಎಂದು ತಿಳಿಸಿದರು. ನಿರಾಶ್ರಿತರಾದ ರಾಜ್ಯದ ವಾಸಿಗಳಿಗೆ 1 ಲಕ್ಷ ಮನೆ ವಿತರಣೆ ಯೋಜನೆಯಲ್ಲಿ ಮನೆ ನೀಡಲು ಮುಖ್ಯಮಂತ್ರಿಗಳು ತೀರ್ಮಾನ ಮಾಡಿದರು. ಆ ಯೋಜನೆಯಲ್ಲಿ ಒಂದು ಮನೆಗೆ 11.20 ಲಕ್ಷ ವೆಚ್ಚವಾಗುತ್ತೆ. ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ತಲಾ 1.5 ಲಕ್ಷ ನೀಡುತ್ತೆ. ನಿರಾಶ್ರಿತರಿಗೆ 5 ಲಕ್ಷ ನೀಡಲಾಗುತ್ತೆ. ಸಾಮಾನ್ಯ ವರ್ಗದವರು 2.5 ಲಕ್ಷ ಹಾಗೂ ಪರಿಶಿಷ್ಟ ವರ್ಗದವರು 1.75 ಲಕ್ಷ ನೀಡಬೇಕು. ಅವರು ನಿರಾಶ್ರಿತರಾಗಿರುವುದರಿಂದ ಬ್ಯಾಂಕಿನಿಂದ ಸಾಲದ ಮೂಲಕ ನೀಡಲಾಗುತ್ತೆ ಎಂದು ಹೇಳಿದರು. ಬಳ್ಳಾರಿ ಜಿಲ್ಲೆಯಲ್ಲಿ ಬ್ಯಾನರ್ ವಿಚಾರಕ್ಕೆ ಒಬ್ಬ ಬಡವ ತೀರಿಕೊಂಡ. ಅದು ಸಣ್ಣ ಮನೆಯಲ್ಲಿ 5 ಜನರು ವಾಸ ಮಾಡ್ತಿದ್ರು. ಅವರ ಮನೆಗೆ ಭೇಟಿ ನೀಡಿ ಒಂದು ಸಣ್ಣ ಕಾಣಿಕೆ ನೀಡಿದೆ. ಅದು 25 ಲಕ್ಷ ಎಂದು ಹೇಳಿಲ್ಲ. ಒಂದು ವೇಳೆ 25 ಲಕ್ಷ ನೀಡಿದರೂ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿಗೆ ಯಾಕೆ ಅಸೂಯೆ? ಅವರು ಕೊಡುವುದಿಲ್ಲ, ಕೊಡುವವರ ಬಗ್ಗೆ ಹೊಟ್ಟೆ ಕಿಚ್ಚು ಪಡ್ತಾರೆ. ಬಡವರಿಗೆ ಸಹಾಯ ಮಾಡುವುದರಲ್ಲೂ ರಾಜಕೀಯ ಮಾಡ್ತಾರೆ ಎಂದು ಟೀಕಿಸಿದರು. ತಾಲೂಕಿನ ಮುರುಗಮಲ್ಲ ದರ್ಗಾ ಅಭಿವೃದ್ಧಿಗೆ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಬಹಳ ಶ್ರಮ ವಹಿಸಿ 34 ಕೋಟಿ ರೂಪಾಯಿ ಮಂಜೂರು ಮಾಡಿಸಿ ಇತಿಹಾಸ ನಿರ್ಮಿಸಿದ್ದಾರೆ.
ರಾಜ್ಯದ ಯಾವ ಭಾಗದಲ್ಲೂ ದರ್ಗಾ ಅಭಿವೃದ್ಧಿಗೆ ಇಷ್ಟೊಂದು ಹಣ ನೀಡಿಲ್ಲ. ವಕ್ಫ್ ಖಾತೆ ಸಚಿವನಾಗಿ ನನ್ನ ಕೈಯಲ್ಲೂ ಸಾಧ್ಯವಾಗ್ತಿರಲಿಲ್ಲ. ಮುಖ್ಯಮಂತ್ರಿಗಳನ್ನ ಇಲಾಖೆಯ ಹಿರಿಯ ಅಧಿಕಾರಿಗಳ ಜೊತೆ ಅನೇಕ ಬಾರಿ ಮಾತನಾಡಿ ಅನುದಾನವನ್ನ ಮಂಜೂರು ಮಾಡಿಸಿದ್ದಾರೆ. ಈ ತಿಂಗಳಲ್ಲಿ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸುವುದಾಗಿ ತಿಳಿಸಿದರು. ಮುಖಂಡರಾದ ಡಾಕ್ಟರ್ ಬಾಲಾಜಿ ರೆಡ್ಡಿ, ಸಮಾಜ ಸೇವಕರಾದ ಮೊಹಮ್ಮದ್ ಜಾಫರ್, ಸಾದಿಕ್ ಪಾಷಾ, ಅಬ್ದುಲ್ ಸಮದ್, ಅಲ್ತಾಫ್ ಖಾನ್, ಜಬರ್ ಖಾನ್, ಅನ್ವರ್ ಪಾಷಾ, ರಾಜ್ಯ ವಕ್ಫ್ ಬೋರ್ಡ್ ಮಾಜಿ ಅಧ್ಯಕ್ಷ ಶಾಫಿ ಸಾದಿ, ಜಾಫರ್ ಸಾದಿಕ್, ಅಬ್ದುಲ್ ಸಮದ್, ನವಾಜ್ ಪಾಷಾ, ಡಾಬಾ ನಾಗರಾಜ್, ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷ ಸೀನಪ್ಪ, ಕೈವಾರ ಜಾಮಿಯಾ ಮಸೀದಿಯ ಅಧ್ಯಕ್ಷ ಯಾಸಿನ್, ಉಪಾಧ್ಯಕ್ಷರು ಶೇಖ್ ಮೆಹಬೂಬ್, ಕಾರ್ಯದರ್ಶಿ ಸೈಯದ್ ಸಮೀವುಲ್ಲಾ, ಸೈಯದ್ ರಿಯಾಜ್, ಎಸ್ ಮೌಲಾ ಫೈರೋಜ್, ಸೈಯದ್ ರೆಹಮತುಲ್ಲಾ, ನಯಾಜ್, ಎಸ್.ಝೆಡ್ ಶಬೀರುದ್ದೀನ್, ಅಂಬರೀಶ್, ಮುಸ್ತಫಾ ಮುನಿ ಸೇರಿದಂತೆ ಮತ್ತಿತರ ಹಲವಾರು ಮುಖಂಡರು ಭಾಗವಹಿಸಿದ್ದರು.
भी करती उनको हमारे माइनॉरिटी डिपार्टमेंट से 50,000 रुपए देना दुल्हन को, दुल्हन के अकाउंट के अंदर डायरेक्ट 50,000 रुपए आती। ये 10 दुल्हनों को हमारे माइनॉरिटी डिपार्टमेंट से 5 लाख रुपए देखो ही। और ये सिस्टम करी तुमने क्या भी अल्लाह मियाँ नवाज को है, तुमने क्या भी जरूरत नहीं है। जो भी इससे मैं शादियाँ करती दुल्हन को 50,000 रुपए देखो, एक दुल्हन को 50,000 रुपए माइनॉरिटी डिपार्टमेंट से देती। उसके साथ में जो कमेटी वाले जो करती उनको एक शादी को 5,000 रुपए देती। यानी तुमना तो जरूरत नहीं, तुमना 50,000 की जरूरत है। अल्लाह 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 तुम्हें इतना नवाज को है, उल्टा तुम्हें हर चीज कर सकती, अल्लाह तुम्हें उतना नवाज को है। फिर भी जो सिस्टम बोलो माइनॉरिटी डिपार्टमेंट से सिस्टम ऐसा हर जने जो शादी भाई उनके भाई उनके वालिद साहब जो खानदान जो ये करने को जा रही, हर जगह हर तालुका के अंदर ऐसा हर आदमी के पास पैसा है, पैसा नहीं है सो नहीं है किसी के पास भी, मगर दिल होना ना चाहिए। गरीबा को करने के वास्ते दिल होना। ऐसा सादिक भी जैसे को हर एक को 224 कॉन्स्टिट्यूंसी में दिल दिया तो हमारे गरीब बच्चे जो शादी नहीं हो को बैठो ही उनके सबके शादियां होती। अल्लाह से दुआ करता हूँ हर आदमी को ऐसे शादी भी जैसे उनके भाई उनके वालिद की जैसा नेक तौफीक अता फरमा को सब जने अल्लाह मियाँ खिदमत करने की तौफीक उनको हर एक आदमी को अता फरमाने कर को मैं बेंगलुरु जाना हो वो 3-4 साल से उनको बोलने को नोटिस और देने को है, वही गारबेज यार्ड है, कभी भी आग लगने के चांसेस ही, आग लगी तो जान का धोखा होता, मेहरबानी करको तुम्हें खाली करो कर को 3-4 साल से बोलने को है। बोलने खाते हुए भी उन्हें खाली नहीं करने की वजह से नोटिस देखो क्या करे उनको खाली करे, डेमोलिश करे सो सही, डेमोलिश भी करको क्या करे डिस्ट्रिक्ट बड़ा जो ही वो क्या करे गवर्नमेंट से जो है सराउंडिंग में जो है 5 शादी महल बुक कर ले को उनको पूरा रहने का, खाने का, टॉयलेट का, बाथरूम का सब इंतजाम करको 20 तारीख को मेरे साथ सब बात कर रहे थे। ऐसा मेरी कॉन्स्टिट्यूंसी के अंदर एक 4 एकड़ जगह दे तो ऐसा मुझे 200 घर गरीबा को तुम्हें बंद कर देना कर को मंजे भी बात कर रहे थे। अब वो डेमोलिश करको इंतजाम पूरा करे थे गवर्नमेंट की वजह से। उन्होंने जाने के वास्ते क्या करे जरा डर गए, हमें गए तो कहाँ खराब मिलती कि नहीं की कर बोल को वो डर गए, सो तुम डर को उन्होंने गए नहीं। बाद में जो भी हादसा नहीं होना था वो हादसा होगा। हादसे के बाद चीफ मिनिस्टर साहब सिद्धरामैया साहब मंजे विजिट करो को बोलने की वजह से मैं भी जाको विजिट कर गया को देख ले को उनको आश्वासन दे गया जितने भी घर डेमोलिश हुई उनको हमारी 1 लाख हाउसिंग स्कीम के अंदर घरान देती कर बोल को हमें वादा कर गए थे। अब वो डॉक्यूमेंट वेरिफिकेशन चल रहा। अब देखिएगा बीजेपी वाले वो एक बड़ा इश्यू बना नहीं, बांग्लादेश लैंग्वेज रही, पाकिस्तान लैंग्वेज रही और जिसे भी ऐसा दे नहीं सकते, वो फिर डॉक्यूमेंट वेरिफिकेशन कर रहा। आज डॉक्यूमेंट वेरिफिकेशन क्या कि 26 से 28 जने का मैं कृष्ण बड़ा सबके बोले एक साथ 160 पर 7 जने को देने नहीं हुआ तो भी एटलीस्ट हमें एक जितने डॉक्यूमेंट वेरिफिकेशन पक्का होती उनको दे देंगे तो बोल को कृष्ण बड़ा साहब को बोलने की वजह से आज कृष्ण बड़ा क्या कि की वजह से मुझे इज्तिमा शादियां को आने नहीं हो रहा। मेरे भाई को बोल को मेरा भाई वहाँ तुम्हारा इंतजार करिए, मेहरबानी करके तुम्हें जा पाना। मेरी तरफ से दूल्हा और दुल्हन को मुबारकबाद देने का, हमारे एमएलए की तरफ से, मिनिस्टर की तरफ से भी दूल्हा और दुल्हन को मुबारकबाद।
ನಮ್ಮ ಕನ್ನಡ ಶಾಲೆಗಳಲ್ಲಿ ಕೇರಳವರು ದಬ್ಬಾಳಿಕೆ ಮಾಡ್ತಾ ಇದ್ದಾರೆ ಅಂತ ಕಾಸರಗೋಡು ಭಾಗದಲ್ಲೆಲ್ಲ.
ಇದೆ ಡಾಕ್ಯುಮೆಂಟ್ ವೆರಿಫಿಕೇಶನ್ ಮಾಡಿಕೊಡ್ಬೇಕಂತ ತೀರ್ಮಾನ ಮಾಡಿ ಈಗ ಡಾಕ್ಯುಮೆಂಟ್ ವೆರಿಫಿಕೇಶನ್ ನಡೀತಾ ಇದೆ. ನಾವು ಮನೆಗಳು ಕೊಡ್ಬೇಕಂತ ಮನೆ ಮುಖ್ಯಮಂತ್ರಿಗಳು ತೀರ್ಮಾನ ತಗೊಂಡಿದ್ದಾರೆ. ಮನೆ ಮುಖ್ಯಮಂತ್ರಿಗಳು ಪ್ರೆಸ್ ಮೀಟ್ ಮಾಡಿ ಹೇಳಿದ್ದಾರೆ, ಯಾವ ಮನೆ ಡೆಮಾಲಿಷ್ ಮಾಡಿದ್ದೀವಿ ಅವ್ರಿಗೆಲ್ಲ ನಾವು 1 ಲ್ಯಾಕ್ ಹೌಸಿಂಗ್ ಸ್ಕೀಮಲ್ಲಿ ಮನೆ ಕೊಡ್ತೀವಿ. ಕಂಡೀಷನಲ್ಲಿ ಅವ್ರು ಬೆಂಗಳೂರಲ್ಲಿ ವಾಸ ಮಾಡ್ತಾ ಇರಬೇಕು, ನಮ್ಮ ರಾಜ್ಯದವ್ರು ಇರಬೇಕು, ಕರ್ನಾಟಕದವ್ರು ಇರ್ಬೇಕಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಹಾಗಾಗಿ ಡಾಕ್ಯುಮೆಂಟ್ ವೆರಿಫಿಕೇಶನ್ ನಡೀತಾ ಇದೆ. ಈಗ 28, 29 ಡಾಕ್ಯುಮೆಂಟ್ ವೆರಿಫಿಕೇಶನ್ ಆಗಿದೆ ಅಂತ ನನ್ನ ಮಾಹಿತಿ ಬಂತು. ಈ ಕೃಷ್ಣ ಬೈರೇಗೌಡರಿಗೆ ಫೋನ್ ಮಾಡ್ತೀನಿ ನಾನು. ಹಂಗೇನಾದ್ರೂ ನಾವೇನು ತೀರ್ಮಾನ ಮಾಡಿ ಒಟ್ಟಾಗಿ ಕೊಡೋದ್ರಿಂದ ಹೆಂಗೆ ಹೆಂಗೆ ಡಾಕ್ಯುಮೆಂಟ್ ವೆರಿಫಿಕೇಶನ್ ಆಗುತ್ತೆ ಹಂಗೆ ಕೊಂಡ್ಕೊಂಡು ಹೋಗಂತ ತೀರ್ಮಾನ ಮಾಡಿದ್ವಿ. ಈಗ ಒಂದೇ ಸತಿ ಕೊಡೋಕ್ಕಾಗಿಲ್ಲ ಅಂದರೆ ಡಾಕ್ಯುಮೆಂಟ್ ವೆರಿಫಿಕೇಶನ್ ಹೆಂಗಾಗ್ತದೆ ಹಂಗೆ ಕೊಡ್ಬೇಕಂತ ತೀರ್ಮಾನ ಮಾಡಿದ್ವಿ.
ಸರ್, ರೇಪು ದರೋಡೆ.
ರಾಜಕೀಯ ಬಿಟ್ಟು ಅವ್ರು ಈಗ ಕಣಪ್ಪ ಚುಕ್ಕೆ. ಈಗ ಬಿಜೆಪಿ ಅವ್ರಿಗೆ ಬಾಂಗ್ಲಾದೇಶಿ ಪಾಕಿಸ್ತಾನ ಇಕ್ಕೊಂಡೇ ರಾಜಕೀಯ, ಮುಸಲ್ಮಾನ ಇಕ್ಕೊಂಡೇ ಅವ್ರು ರಾಜಕೀಯ ಮಾಡ್ತಾ ಇರೋದು. ಈಗ ಬಾಂಗ್ಲಾದೇಶ ಮಾನ್ಯ ನಿಮ್ಮ ಮಾಧ್ಯಮ ಮುಖಾಂತರ ನಾನು ವಿರೋಧ ಪಕ್ಷ ನಾಯಕ ಅಶೋಕ್ ಅವ್ರು ಕೇಳಕ್ ಬಯಸ್ತಾ ಇದ್ದೀನಿ. ಈಗ ಬಾಂಗ್ಲಾದೇಶದಿಂದ ಬಂದವರೇ ಬಾಂಗ್ಲಾದೇಶ ಅವ್ರು ವಾಸ ಮಾಡ್ತಾವ್ರಂತಲ್ಲ, ಅದು ಯಾರ ಜವಾಬ್ದಾರಿ ಆಗ್ತದೆ? 2014ರಿಂದ ಬಿಜೆಪಿದಲ್ಲಿ ಕೇಂದ್ರದಲ್ಲಿ ಅವ್ರದೇ ಸರ್ಕಾರ ಇರೋದು. ಯಾವ್ದನ ಬೇರೆ ದೇಶದಿಂದ ಬಂದ್ರೆ ಅವ್ರಿಗೆ ಕಂಡೀಷನಲ್ಲಿ ವೀಸಾ ಕೊಡ್ತಾರೆ. ಅವ್ರಿಗೆ ಇಷ್ಟು ದಿನ ಅಂತ ಒಂದು 30 ಡೇಸ್ ವೀಸಾ ಕೊಡ್ತಾರೆ, 60 ಡೇಸ್ ವೀಸಾ ಕೊಡ್ತಾರೆ. ಮೆಡಿಕಲ್ ಇದ್ದಲ್ಲಿ ಬಂದ್ರೆ ಸ್ವಲ್ಪ ಜಾಸ್ತಿ ಕೊಡ್ತಾರೆ. ಎಕ್ಸಿಟ್ ಆಗ್ಬೇಕಾದ್ರೆ ಅವ್ರ ಜವಾಬ್ದಾರಿ ತಾನೆ. ಎಕ್ಸಿಟ್ ಆಗ್ಬೇಕಾದ್ರೆ ಯಾರ ಜವಾಬ್ದಾರಿ? ಸೆಂಟ್ರ್. ಮತ್ತೆ ಯಾರು ವಿಫಲ ಆದ್ರು? ಯಾರು ವಿಫಲ ಆದ್ರು? ಹೆಂಗ್ ಹೇಳ್ತಾರ ಅವರು? ಈ ಕೇಂದ್ರದಲ್ಲಿ ಯಾರು ಸರ್ಕಾರ ಇರೋದು ಅವ್ರ ಜವಾಬ್ದಾರಿ. ಅದಕ್ಕಿಂತ ಹೆಚ್ಚಾಗಿ ನಾನು ನಿಮ್ಮ ಮಾಧ್ಯಮ ಮುಖಾಂತರ ಅಶೋಕ್ ಅವ್ರು ಕೇಳಕ್ ಬಯಸ್ತಾ ಇದೀನಿ, ಒಬ್ಬ ಬಾಂಗ್ಲಾದೇಶಿಗೆ ಇಲ್ಲಿ ಮನೆ ಕೊಡಕ್ ಸಾಧ್ಯನ್ರಿ? ನಾವು ಖಡಕ್ಕಾಗಿ ನಾವು ಹೇಳಿದೀವಿ, ನಾವು ಯಾವ ಕಾರಣಕ್ಕೂ ನಮ್ಮ ಕರ್ನಾಟಕ ರಾಜ್ಯ ಕರ್ನಾಟಕವ್ರು ಯಾರಿದ್ದಾರೆ ಯಾರು ಇಲ್ಲಿ ಅವ್ರನ್ನ ಮನೆ ಕೊಡೋದಂತ ನಾವು ಹೇಳಿದೀವಿ. ಈಗ ಬಾಂಗ್ಲಾದೇಶ ಅವ್ರಿಗೆ ಮನೆ ಹೆಂಗ್ ಕೊಡಕ್ ಸಾಧ್ಯ ರೀ? ಒಂದ್ ಮನೆ ಕೊಡ್ಬೇಕಾದ್ರೆ ಕಂಡೀಷನ್ ಇರ್ತದೆ. ಅವ್ರು 5 ವರ್ಷ 1 ಲ್ಯಾಕ್ ಹೌಸಿಂಗ್ ಸ್ಕೀಮಲ್ಲಿ ಕಂಡೀಷನ್ ಇರ್ತದೆ. ಈಗ 5 ವರ್ಷ ಇಲ್ಲಿ ಕರ್ನಾಟಕದಲ್ಲಿ ವಾಸ, ಬೆಂಗಳೂರು ಸಿಟಿಯಲ್ಲಿ ವಾಸ ಮಾಡಿರ್ಬೇಕು, ಆಧಾರ್ ಕಾರ್ಡ್ ಇರಬೇಕು, BPL card ಇರಬೇಕು, ವೋಟರ್ ಕಾರ್ಡ್ ಇರಬೇಕು. ಬೇರೆಯವ್ರಿಗೆ ಹೆಂಗ್ ಕೊಡಕ್ ಸಾಧ್ಯ? ಈಗ ಬಾಂಗ್ಲಾದೇಶ್ಗೂ ಕೊಟ್ವಿ ಅಂತ ತಿಳ್ಕೊಳ್ಳಿ, ಈಗ RTI ಇಲ್ವಾ? ಈಗ XYZ Nagaraju, ಅಯ್ಯೂಬು, ಯಾರೋ ಅನ್ನು ಇಸ್ಮಾಯಿಲು ಯಾರಿಗೋ ಕೊಟ್ವಿ ಅಂತ ಹೇಳ್ಕೊಳ್ಳಿ, ಅವ್ರು ಆಟೋಮೆಟಿಕ್ ಗೊತ್ತಾಗ್ಬಿಡ್ತದೆ. RTIದಲ್ಲಿ ಹೋದ್ರೆ ಇವ್ನು ಯಾವನು, ಎಲ್ಲಿದ್ದನು, ಅಷ್ಟು ಬುದ್ಧಿ ಬೇಡ ಅವ್ರಿಗೆ. ಆಮೇಲೆ ಆಚೆ ಅವ್ರಿಗೆ ಹೆಂಗ್ರಿ ಕೊಡಕ್ಕೆ ಸಾಧ್ಯ? ಖಡಕ್ಕಾಗೆ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಯಾವ ಕಾರಣಕ್ಕೆ ನಮ್ಮ ರಾಜ್ಯದಲ್ಲಿ ಯಾರು ವಾಸ ಮಾಡ್ತಾರೆ ಅವ್ರಿಗೆ ಮನೆ ಕೊಡೋದಂತ ಹೇಳಿದೀವಿ. ಆಚೆ ಅವ್ರಿಗೆ ಯಾವ ಕಾರಣಕ್ಕೆ ನಮ್ಮ ಮನೆ ಕೊಡಲ್ಲ. ಈ BJP ಅವ್ರಿಗೆ ಏನಾಗಿದೆ, ಸುದ್ದಿ ಇಲ್ಲ ರೀ, ಸುದ್ದಿ ಇಲ್ಲ ಯಾವುದು. ಅವ್ರಿಗೆ ಏನೋ ಒಂದು ಇಶ್ಯೂ ಬೇಕು. ಅವ್ರು ಬಡವ್ರ ಬಗ್ಗೆ ಕಾಲೇಜ್ ಇಲ್ಲ. ಆಮೇಲೆ ಬಡವ್ರ ಜಾತಿ ಇದೆಯೇನ್ರಿ? ನಾನು ಕೇಳಿದ್ ನಿಮ್ಗೆ, ಬಡವ್ರ ಜಾತಿ ಇದೆಯಾ? ಬಡವ್ರ ಜಾತಿ ಇಲ್ಲ ರೀ ಪಾಪ. ಅಯ್ಯೋ ಅಪ್ಪ ಜೀವನ ಮಾಡಿದ್ರೆ ಸಾಕು. ಅಲ್ಲಿ ಅದ ನಮ್ಮ ಮನೆಗಳು ಕೊಡಬೇಡಿ, ಅಲ್ಪಸಂಖ್ಯಾತರು ಜಾಸ್ತಿ ಇದ್ದಾರೆ ಕಂಡಾಗ ಅದ್ ಮಾಡ್ತಾರೆ. ಅಲ್ಲಿ ಯಾರೋ ರಾಜಶೇಖರ್ ಸತ್ತ ಅಂತ ಅಂದ್ಬಿಟ್ಟು ಹೋಗಿ 25 ಲಕ್ಷ ನಾನು ಕೊಟ್ಟಿಲ್ಲ, 25 ಲಕ್ಷ ಕೊಡಕ್ಕೆ ಅದು ಒಂದು ಹೊಟ್ಟೆ ಕಿಚ್ಬಿಡ್ತಾರೆ. ಅವರು ಕೊಡಂಗಿಲ್ಲ, ಅವ್ರಿಗೂ ಮನ್ಸು ದೇವ್ರು ಕೊಟ್ಟಿಲ್ಲ, ಕೊಡೋರ್ಗು ಹೊಟ್ಟೆ ಕಿಚ್ಬಿಡ್ತಲ್ರಿ ಅವರು. ರಾಜಶೇಖರ್ ಕೊಟ್ಟಿದ್ದು ಏನಂದ್ರು, 25 ಲಕ್ಷ ಕೊಟ್ಬಿಟ್ರು, ಎಲ್ಲಿಂದ ಬಂತು ಏನ್ ಬಂತು? ರೀ ಸ್ವಾಮಿ, ನಾನು 25 ಲಕ್ಷ ಅಂತ ಕೊಟ್ಟಿಲ್ಲ, ನಾನು ಸಣ್ಣ ಕಾಣಿಕೆ ಅಂತ ಕೊಟ್ಟಿದ್ದೀನಿ. ನಾನು ಅವತ್ತು ಹೇಳಿದ್ದೀನಿ ಮಾಧ್ಯಮದಲ್ಲಿ, ಅವ್ನ್ ರಾಜಶೇಖರ್ಗೆ 50 ಕೋಟಿ ಕೊಟ್ಟರು ಅವ್ನ್ ಜೀವನ ತರಕ್ ಸಾಧ್ಯ ಆಗಲ್ಲ. ಅವ್ನು ಬರ್ತಾನ ಹೋಗಿ ನೋಡ್ರಿ ಯಾವ ಥರ ಜೀವನ ಮಾಡ್ತಾ ಇದ್ರೆ. ನಾನು 25 ಲಕ್ಷ ಕೊಟ್ಟಿದ್ರು ನೀವು ಖುಷಿ ಪಡ್ಬೇಕಾಗಿತ್ತು, ಬಿಡಪ್ಪ ಯಾವನೋ ಕೊಡ್ತಾನ, ಅದೆಲ್ಲ ಇಲ್ಲ ನಿಮ್ಗೆ, ಬರೇ ಹೊಟ್ಟೆ ಕಿಚ್ಚು. ಅಂದ್ರೆ ನಿಮ್ಗೆ ಒಳ್ಳೇದಾಗ್ಬೇಕು, ನಿಮ್ ಕುಟುಂಬಕ್ಕೆ ಒಳ್ಳೇದಾಗ್ಬೇಕು, ಬಡವರು ಸಾಯ್ಲಿ. ಎಕ್ಸಾಂಪಲ್ ಸಾಧನೆ ಕೊಡಕ್ಕೆ ಹೇಳಿ, ಒಂದ್ ಮನೆ ಕೊಟ್ಟಿರೋದು ಹೇಳಿ, ನಾನು ವಸತಿ ಮಂತ್ರಿಯಾಗಿ ನಾನು ಕೇಳ್ತೀನಿ. ನಾನು ಒಂದ್ ಮನೆ ನಾನು ಓಪನ್ ಆಗಿ ಅಕ್ಟೋಬರ್ 6ನೇ ತಾರೀಕಿಗೆ ಓಪನ್ ಆಗಿ ಕೊಪ್ಪಳದಲ್ಲಿ ಸವಾಲ್ ಹಾಕಿದ್ದೆ ನನ್ನ ಮನೆ ಮುಖ್ಯಮಂತ್ರಿ ಮುಂದೆನೆ. BJP ಅವ್ರು ಸಾಬೀತು ಪಟ್ಬಿಡ್ಲಿ, ಸ್ಲಮ್ ಬೋರ್ಡಲ್ಲಿ ಒಂದ್ ಮನೆ ಏನಾರ ಕೊಟ್ಟಿದ್ರೆ ನಾನು ರಾಜಕೀಯದಿಂದ ನಿರ್ವೃತ್ತಿ ತಗೊಂತೀನಿ ಅಂತ ಸವಾಲ್ ಹಾಕಿದ್ದೆ. ಹೇಳ್ಬಿಡ್ಲಿ ಅವರು. ನಮ್ಮ ಈ ಗ್ಯಾರಂಟಿದಲ್ಲೂ, ಈ ಗ್ಯಾರಂಟಿಗಳಲ್ಲಿ 9,500 ಕೋಟಿ ಮನೆ ಮುಖ್ಯಮಂತ್ರಿಗಳು ಜನ ಪಾಪ ಕೊಡೋಕ್ಕಾಗಲ್ಲ, ಬೆನಿಫಿಷರಿ ನಮ್ಮ ಸರ್ಕಾರ ವತಿಯಿಂದನೇ ಕಟ್ಕೊಡ್ಬೇಕಂತ ಹೇಳ್ಬಿಟ್ಟು ಮಾನ್ಯ ಮುಖ್ಯಮಂತ್ರಿಗಳು 2024ರಲ್ಲಿ ಕ್ಯಾಬಿನೆಟ್ ತಂದು ಅಪ್ರೂವ್ ಮಾಡಿದ್ದಕ್ಕೆ 36,789 ಮನೆಗಳು ಕೊಟ್ವಿ. BJPಯವ್ರಿಗೆ ಯಾವ ಗ್ಯಾರಂಟಿ ಇರಲಿಲ್ಲ. ಏನಕ್ಕಪ್ಪ ನೀವು ಬಡವ್ರ ಬಗ್ಗೆ ಕಾಳಜಿ ಇರಲಿಲ್ಲ ನಿಮಗೆ? ನೀವು ಕೊಡ್ಬೋದಾಗಿತ್ತಾನೆ. ನಮ್ಗೆ 55,000 60,000 ಕೊಟ್ಟು ಗ್ಯಾರಂಟಿ ಕೊಡ್ತಾ ಇದೀವಿ. ಅದ್ರ ಮೇಲೆ ಇದು ನಾವು ಚುನಾವಣೆ ಟೈಮಲ್ಲಿ ಮಾತು ಕೊಟ್ಟಿಲ್ಲ, ಬಡವ್ರಿಗೆ ಫ್ರೀಯಾಗಿ ಮನೆ ಕೊಡ್ತೀವಿ ಅಂತ. ಏನಕ್ಕಂದ್ರೆ ಪಾಪ ಅವ್ರು ದುಡ್ಡು ಕಟ್ಟಕ್ಕೆ ಸಾಧ್ಯ ಆಗಲ್ಲ, ಬೀದಿಲಿದ್ರು. ಇದೇ ತಿಂಗಳಲ್ಲಿ ಮನೆ ಅಶೋಕ್ ಅವರೇ 42,345 ಮನೆ ಕೊಡ್ತಾ ಇದ್ದೀನಿ. ದೊಡ್ಡ ಮಟ್ಟದಲ್ಲಿ ಹುಬ್ಳಿದಲ್ಲಿ ಕಾರ್ಯಕ್ರಮ ಮಾಡ್ತಾನೆ, ಬಂದು ನೋಡಿ ಯಾವ ಥರ ಬಡವ್ರು ಮನೆ ಕೊಡ್ತಾ ಇದ್ದೀವಿ, ಸರ್ಕಾರ ಏನು ಮಾಡ್ತಾ ಇದೆ ಅಂತ ಬಂದು ಅಲ್ಲಿ ನೋಡಿ ಹುಬ್ಳಿದಲ್ಲಿ.
मुताहरा के मुताबिक ऐ रोशन जनाब सलमान खान इब्ने बाबा खान, मैं आपका निकाह आली जनाब सैयद बशीर साहब इब्ने सैयद महबूब साहब की ज़िंदगी में अर्जी वकालत से गवाह अव्वल सैयद सफी मियाँ साहब इब्ने सैयद बशीर साहब, गवाह दो रियाज खान साहब इब्ने हुसैन खान साहब, इन दोनों हजरात की गवाही से और आज जनाब सैयद आसिफ साहब की दोख्तर नेक अफसर सैयदा उम्मे हानी।
ये जो शादी का अरेंजमेंट है वो हमारे बच्चे की शादी के पहले करना को हमें नियत करे थे। अब हमें कई बार जामिया मस्जिद दरगाह कमेटी से मिलको ये प्रोग्राम अरेंज कर को ही इंशाअल्लाह अब हर साल से आको अब हमें हमारे गाँव में उर्स होता है ना, उर्स के बाद ये साल हमें खवाली कर रही है। अगले साल इंशाअल्लाह दरगाह कमेटी वाले को उन्होंने और हमें पूरे मिल को बातचीत कर को हमें खवाली का प्रोग्राम कैंसिल कर को नेक्स्ट साल से हर साल हमें शादी की नियत कर को ही इंशाअल्लाह करेंगे।
ಪ್ರೋಗ್ರಾಮ್ करती
ಇವತ್ತು ಎಷ್ಟು ಮದುವೆಗಳಾಗಿದೆ?
आज कितने शादियां करी?
ಇವತ್ತು 10 ಮದುವೆ ಆಗಿದೆ. ಇನ್ನು ನೆಕ್ಸ್ಟ್ ವರ್ಷದಿಂದ ನೋಡೋಣ, ಎಷ್ಟು ಮ್ಯಾಕ್ಸಿಮಮ್ ಆಗುತ್ತೋ ಅಷ್ಟು ಇನ್ನ ಬಡ್ಸ್ಕೊಂಡು ಹೋಗೋಣ
ಮಾಡೋಣ.
ಇದುವರೆಗೂ ಎಷ್ಟು ಆಗಿದೆ?
ನಾವೆಲ್ಲ. ಇವತ್ತು ಫಸ್ಟು
ಫಸ್ಟ್ ಟೈಮಾ?
64 ಮದುವೆ ಮಾಡಿ, 64 हमारे ಟೀಮ್ 60 बच्चा हो गए।
ಇವಾಗ ನಮ್ಮ ಇನ್ನೊಂದು ಟೀಮ್ ಇದೆ, ಆದ್ರೆ ಅವ್ರ ಕಡೆಯಿಂದ 64 ಮಾಡಿದ್ದಾರೆ. ಇವಾಗ
ಅವ್ರಿಗೆ ಏನೇನು ವಸ್ತುಗಳು ಕೊಟ್ಟಿದ್ದೀರಾ ನಿಮ್ ಕಡೆಯಿಂದ ಅಂತ?
ಎಲ್ಲ ಮನೆಗೆ ಬೇಕಾಗಿರೋ ಎಲ್ಲ ಸಾಮಗ್ರಿ ಎಲ್ಲಾನು ಕೊಟ್ಟಿದ್ದೀವಿ. ಬೀರೋ ಇದೆ,
ಬೀರು, ಪಲಂಗ್, ಗೋಲ್ಡ್, 3.5 ಗ್ರಾಮ್ ಗೋಲ್ಡ್, ವಾಚು,
ಸ್ಟವ್ ಇದೆ, ಗೋಲ್ಡ್ ಇದೆ, ಎಲ್ಲ ಮನೆಗೆ ಏನ್ ಬೇಕು 3.5 ಗ್ರಾಮ್ ಗೋಲ್ಡು, ವಾಚು, ಹೆಣ್ಣಿಗೆ ಗಂಡಿಗೆ ಎಲ್ಲ ವಾಚ್ ಕೊಟ್ಟಿದ್ದೀವಿ. ಎಲ್ಲ ಮನೆ ಬೇಕಾಗಿರೋ ವಸ್ತುಗಳೆಲ್ಲ ಕೊಟ್ಟಿದ್ದೀವಿ.
ಮನೆ ಬೇಕಾಗಿರೋ ಸಾಮಾನು ಎಲ್ಲ ಸೇಮ ಕೊಟ್ಟಿದ್ದೀವಿ.
ಯಾವ್ಯಾವ ತಾಲೂಕವ್ರು ಬಂದಿದ್ದಾರೆ ಇಲ್ಲಿ ಮದುವೆ ಮಾಡಿಸ್ಕೊಡಕ್ಕೆ?
ಸಿಲ್ಗಡ್ಡ, ಚಿಂತಾಮಣಿ, ಬಾಗೇಪಲ್ಲಿ, ಕೈವಾರದವರು,
ಇವಾಗ ಸಿಲ್ಘಾಟದಿಂದ ಬಂದಿದ್ದಾರೆ, ಚಿಂತಾಮಣಿಯಿಂದ ಬಂದಿದ್ದಾರೆ, ಕೈವಾರದವರು ಇಬ್ಬರು ಇದ್ದಾರೆ, ಬಾಗೇಪಲ್ಲಿಯವರು ಇದ್ದಾರೆ. ಎಲ್ಲರೂ ನೆಕ್ಸ್ಟ್ ವರ್ಷದಿಂದ ನಾವು ಎಲ್ಲರೂ ಕಮಿಟಿಯವರು ಸೇರಿ ಮಾತಾಡಿಕೊಂಡು ನೆಕ್ಸ್ಟ್ ಕಂಟಿನ್ಯೂ ಮಾಡೋಣ.
ಟೋಟಲ್ ಡಿಸ್ಟ್ರಿಕ್ಟ್.
ಸರ್, ವರ್ಷಕ್ಕೊಮ್ಮೆ ಮಾಡೋದು?
ಮಾಡೋದಂದ್ರೆ ನಮ್ದು ದರ್ಗಾ ಇದೆ, ನಮ್ದು ಹಜರತ್ ಮಖ್ದೂಮ್ ಶಾಲಿ, ಇಬ್ರಾಹಿಂ ಶಾಲಿ ಅವರು ಉರ್ಸಿರುತ್ತೆ. ಉರ್ಸ್ ಮಾರನೇ ದಿವಸ ನಾವು ಮಾಡೋಣ. ನಮ್ಮ ಅಣ್ಣನೂ ಇವಾಗ ಹೇಳಿದ್ದಾರೆ, ಇವರು 5 ಮದುವೆಗೆ ಒಪ್ಕೊಂಡಿದ್ದಾರೆ, ನಾವು 5 ಮದುವೆ ನಮ್ಮ ಕಡೆಯಿಂದ ಮಾಡಿಸ್ತೀವಿ.
ನೆಕ್ಸ್ಟ್ ವರ್ಷ
ಇನ್ನು ನಾವು ಎಷ್ಟು ಜನ ನಾವು ನೋಡಿಕೊಂಡು ಯಾರ್ಯಾರು ಎಷ್ಟು ಭಾಗ, ಯಾರ್ಯಾರು ಎಷ್ಟು ಇದು ಮಾಡ್ತಾರೋ ನೋಡಿಕೊಂಡು ಮಾಡೋಣ ಅಂತ.
ನಮ್ ಟೀಮ್ನಿಂದ ಎಲ್ಲ ಮಾಡ್ತೀವಿ. ಸಾಧ್ಯ
ನಮ್ಮ ಮಗಂದು ಮದುವೆ, ನಾನು ನಮ್ಮದು ಇದಿತ್ತು, ಏನು ಹೇಳೋದು, ಹರಕೆ.
ಆಸೆ
ನಮ್ಮ ಮಗನ ಮದುವೆ, ನಮ್ಮ ಮಕ್ಕಳ ಮದುವೆ ಆಗಕ್ಕೆ ಮುಂಚೆ ನಾವು ಒಂದು 10 ಮದುವೆ ಮಾಡಬೇಕು ಅಂತ
ಆಸೆ ಇತ್ತು,
ಇದು ಮಾಡ್ಕೊಂಡಿದ್ವಿ, ಹರಕೆ ಇಟ್ಕೊಂಡಿದ್ವಿ. ಅದಕ್ಕೋಸ್ಕರ ಇವತ್ತು ನಾವು ಮಾಡಿದ್ದೀವಿ. ಬರ್ತಾರೆ ಅವ್ರು. ಇಲ್ಲಿ ಪ್ರೋಗ್ರಾಮ್ ಇತ್ತಲ್ಲ, ಅವ್ರು ಲಕ್ಷ್ಮೀಪುರ ಮಸೀದಿ ಓಪನಿಂಗ್ ಇತ್ತು, ಅದಕ್ಕೋಸ್ಕರ ಮತ್ತೆ ನಾವು ಕರೆದಿದ್ದಕ್ಕೆ ನಮ್ಮ ಮೇಲೆ ಪ್ರೀತಿ, ನಮ್ಮ ಊರ ಮೇಲೆ ಪ್ರೀತಿ ಇರೋದಕ್ಕೆ ಫಸ್ಟು ಎಲೆಕ್ಷನ್ ಟೈಮಲ್ಲೂ ಬಂದಿದ್ರು, ಇವಾಗಲೂ ಕರೆದ್ರೆ ಬಂದು ನಮಗೆ ಒಳ್ಳೆ ಒಂದು ಖುಷಿ ಆಯಿತು. ಬಂದು ಹೋಗಿದ್ದು ಸಚಿವರು ಸುಧಾಕರ್ ಸಾಹೇಬರು, ಅವರು ಬಿಜಾಪುರದಲ್ಲಿ ಇದ್ದಾರೆ, ಬ್ಯುಸಿ ಇದ್ದಾರೆ, CM ಅವ್ರ ಜೊತೆಯಲ್ಲಿ ಇರಬೇಕು ಅಂತ ಫಸ್ಟೇ ಹೇಳಿದರು. ನಮ್ಮ ಅವ್ರ ಅಣ್ಣ ಅವರು ಬಾಲಾಜಿ ಸರ್ ಬಂದಿದ್ರು, ತುಂಬ ಖುಷಿ ಆಯಿತು. ನಮ್ಮ ಊರು ಜನ ಎಲ್ಲ, ನಮ್ಮ ಸೀನಪ್ಪ ಇದ್ದಾರೆ, ನಮ್ಮ ನಾಗರಾಜ್ ಅಣ್ಣ ಎಲ್ಲರೂ ಬಂದಿದ್ರು. ಖುಷಿಯಿಂದ ನಾವೆಲ್ಲರೂ ಒಟ್ಟಿಗೆ ಸೇರಿ ಇದೊಂದು ಕಾರ್ಯಕ್ರಮವನ್ನು ಇದನ್ನು ಚೆನ್ನಾಗಿ ಮಾಡಿದ್ದೀವಿ.
ಮಾಡ್ತಿದ್ದೀವಿ.
ನಿಮ್
ಪೂರ್ವವಾಗಿ ಅವ್ರಿಗೆ ನಾವು ತುಂಬ ಒಂದು ಧನ್ಯವಾದವನ್ನು ಹೇಳ್ತೀವಿ.
ಬಹಳ ಇವತ್ತಿನ ಕಾರ್ಯಕ್ರಮ ಬಂದು ಬಹಳ ಅದ್ದೂರಿಯಾಗಿ ನಡೀತು. ಎಲ್ಲರ ಸಹಕಾರದಿಂದ, ನಮ್ಮ ಊರವರ ಸಹಕಾರ, ಎಲ್ಲ ನಮ್ಮ ಹಿಂದೂ ಬಾಂಧವರು, ನಾವೆಲ್ಲ ಸೇರಿ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಮಾಡಿದ್ದೀವಿ ಇವತ್ತು. ಇದರಲ್ಲಿ ನಮ್ಮ ಊರವರ ಗ್ರಾಮಸ್ಥರ ಸಹಕಾರ ಇದೆ, ನಮ್ಮ ಜಮಾತ್ ಕಮಿಟಿಯವರ ಸಹಕಾರ ಇದೆ, ನಮ್ಮ ದರ್ಗಾ ಕಮಿಟಿ, ನಮ್ಮ ಹುಡುಗರು ಎಲ್ಲರೂ ಬಹಳ ಶ್ರಮೆಯಿಂದ ಇವತ್ತಿನ ಕಾರ್ಯಕ್ರಮವನ್ನು ನಾವು ಕೈಗೊಂಡಿದ್ದೀವಿ. ಇವತ್ತಿನ ಕಾರ್ಯಕ್ರಮ ಬಹಳ ಅದ್ದೂರಿಯಾಗಿ ಆಗಿದೆ. ಎಲ್ಲರೂ ಚಿಂತಾಮಣಿ ಕಮಿಟಿಯಿಂದಾನು ಜನ ಬಂದಿದ್ದಾರೆ.
ನಮ್ಮ ಶಬೀರ್ ಸರ್ ಬಂದಿದ್ದಾರೆ, ನಮ್ಮ ಕಲೀಂ ಸರ್ ಬಂದಿದ್ದಾರೆ,
ಇವತ್ತು ಶಬೀರ್ ಸಾಹೇಬರು ಬಂದಿದ್ದಾರೆ, ಎಲ್ಲರೂ ಕಲೀಂ ಸಾಹೇಬರು ಎಲ್ಲರೂ ಬಂದಿದ್ದಾರೆ. ಇವತ್ತು ಈ ಎಲ್ಲರ ಕಡೆಯಿಂದ ನಮ್ಮ ಊರ ಕಡೆಯಿಂದ ಎಲ್ಲರ ಕಡೆಯಿಂದ ಸಹಕಾರ ಆಗಿದೆ.
ನಮ್ಮ ಸೀನಪ್ಪ ಅವರು ಇದ್ದಾರೆ, ಎಲ್ಲ ನಮ್ಮ ಶ್ರೀನಿವಾಸ್ ಇದ್ದಾರೆ, ಅನಂತಪ್ಪ ಅವರು ಶ್ರೀನಿವಾಸ್.
ಮುಂದೆ ಹೀಗೆ ನಾವು ಬರೋ ವರ್ಷನೂ ಹೀಗೆ ಒಂದು ಅದ್ದೂರಿಯಾಗಿ ಈ ಕಾರ್ಯಕ್ರಮವನ್ನು ಮಾಡೋಣ ಅಂತ ಒಂದು ಶ್ರಮ ಇದು ಮಾಡಿಕೊಂಡಿದ್ದೀವಿ. ಅದ್ರ ಪ್ರಕಾರ ನಾವು ಮುಂದೆ ಮಾಡ್ತೀವಿ.
ಜಾಮಿಯಾ ಮಸ್ಜಿದ್
ನಡೆಸಿರ್ತಕ್ಕಂಥ ಈ ಒಂದು ಸಮಾವೇಶ, ಇದೊಂದು ಉತ್ಸವ ಕೈವಾರದ ಸುತ್ತಮುತ್ತ ಹಳ್ಳಿಗಳಲ್ಲಿ ನಮ್ಮ ತಾಲೂಕಿನಕ್ಕಂಥ ಎಲ್ಲ ಮುಸ್ಲಿಂ ಬಾಂಧವರಲ್ಲಿ ಒಂದು ಹುಮ್ಮಸ್ಸು ತುಂಬುವ ಒಂದು ಸಮಾವೇಶ ಇದು. ಈ ದಿನ ನಡೆದಿರ್ತಕ್ಕಂಥ ಅಂತಂದ್ರೆ ಅವಾಗಲೇ ಸಾಹೇಬರು ಕೇಳ್ತಾ ಇದ್ರು, ಏನು ಇವತ್ತು ವಿಶೇಷವಾಗಿ ಇದು ಮಾಡ್ಬೇಕಂದ್ರೆ ಏನು ಅಂತೇಳಿ. ನಮ್ಮ ಸ್ನೇಹಿತರಾದ ಸಾದಿಕ್ ಅವ್ರು ಹೇಳ್ತಾ ಇದ್ರು, ನಮ್ಮ ಮಗ ಅವ್ರ ಮದುವೆ ಇದೆ 23ನೇ ತಾರೀಕು, ಅದ್ರ ಸಲುವಾಗಿ ಅದು ಮುಂಚೆ ಒಂದು ಒಳ್ಳೆ ಕಾರ್ಯ ಮಾಡಬೇಕು ಅಂತ ಹೇಳಿದೆ. ನಮ್ಮ ಫ್ಯಾಮಿಲಿ ಕಡೆಯಿಂದ ಅವ್ರ ತಂದೆಯವರಾದ ಶಫಿ ಭಾಯ್ ಅವರು, ಸಾದಿಕ್ ಭಾಯ್ ಅವರು, ಅವ್ರ ತಮ್ಮ ಅಬ್ದುಲ್ಲಾ ಭಾಯ್ ಅವರ ಕುಟುಂಬದಿಂದ ಅವರು ಇವತ್ತು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಮುಂದೆ ಸಹ ಅವ್ರ ಅಣ್ಣ ಆದ SS ಬಾಬಾ ಸಾಹೇಬ್ ಅಂತ ಕೆಲವು ಮದುವೆಗಳು ಮತ್ತು ಅವ್ರ ಕಡೆಯಿಂದ ಮುಂದೆ ದಿನಗಳಲ್ಲಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಆದ್ರಿಂದ ಇಂಥ ಕಾರ್ಯಕ್ರಮಗಳು ಕೈವಾರದಲ್ಲಿ ಅವರು ಹೆಚ್ಚಿನ ರೀತಿಯಲ್ಲಿ ನಮ್ಮ ಅಬ್ದುಲ್ಲಾರವರು, ಸಾದಿಕ್ ಅವರು, ನಮ್ಮ ಉಪಪೇಟೆ ಮೊಹಮ್ಮದ್ಪುರ ಟಮಾಟ ಶಬೀರ್ ಭಾಯ್ ಕೂಡ ಮೊದಲಿಂದ ನಮ್ಮ ಜೊತೆಲಿದ್ರು. ಈ ಕಾರ್ಯಕ್ರಮ ಏನೇ ಆದರೂ ಕೈವಾರದಲ್ಲಿ ಹಾಜರಾಗ್ತಾರೆ. ನಮ್ಮ ಕೈವಾರದಲ್ಲಿ ಇನ್ನೂ ಬೇಕಾದಷ್ಟು ಮುಸ್ಲಿಮರು ಬೆಂಗಳೂರಲ್ಲಿದ್ದಾರೆ. ಅವ್ರ ಪೈಕಿ ಕೆಲವರೇ ಬಂದಿರೋದು. ನಮ್ಮ ಮೌಲಾವರು ಬಂದಿರ್ತಾರೆ. ಅವರೆಲ್ಲ ಮತ್ತು ಅಬ್ದುಲ್ಲಾರವರು ಇನ್ನೂ ಎಲ್ಲರೂ ಜಮಾಯತನ್ನು ಒಟ್ಟುಗೂಡಿಸ್ಕೊಂಡು ಇಂತಹ ಕಾರ್ಯಕ್ರಮ ಕೈವಾರದಲ್ಲಿ ಮಾಡ್ತಾ ಬರ್ತಾ ಇದ್ರೆ ಕೈವಾರಕ್ಕೆ ಒಳ್ಳೇದಾಗುತ್ತೆ. ಅವ್ರ ಕೈವಾರ ಕಡೆಯಿಂದ, ನಮ್ಮ ಎಲ್ಲರ ಕಡೆಯಿಂದ ಅವ್ರ ಸಂಸಾರಕ್ಕೆ ಅವರಿಗೆ ಒಳ್ಳೇದಾಗ್ಲಿ ಅಂತೇಳಿ ಭಾವಿಸೋ ಧನ್ಯವಾದಗಳು.
ನಮ್ಮ ಊರಿನಲ್ಲಿ ಹುಟ್ಟಿ ಬೆಳೆದು ನಮ್ಮ ಸಾದಿಕ್ ಪಾಷಾ ಅವರು ಇಲ್ಲಿ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆ ಧನ್ಯವಾದಗಳು ತಿಳಿಸ್ತಾ, ಯಾಕಂದ್ರೆ ಇಂಥ ಒಳ್ಳೆ ಕೆಲಸ ಮಾಡ್ತಾ ಇರೋದಕ್ಕೋಸ್ಕರ ಈ ಊರಿನಲ್ಲಿ ಬಹಳ ಖುಷಿ ಆಗ್ತಾ ಇದೆ. ನಮ್ಮ ಜಮಾತ್ ಪರವಾಗಿಂದ ಅವರಿಗೆ ಕೃತಜ್ಞತೆ ಹೇಳ್ತೀನಿ. ಮತ್ತು ನಮ್ಮ ಚಿಂತಾಮಣಿ ಪಕ್ಕದಲ್ಲಿ ಇದ್ದಿದ್ದವರು ಎಲ್ಲಾರು ಬಂದಿದ್ದಾರೆ. ನಮ್ಮ ಮೊಹಮ್ಮದ್ಪುರು ಶಬ್ಬೀರ್ ಪಾಷಾ ಅವರು ಕೂಡ ಬಂದಿದ್ದಾರೆ. ಎಲ್ಲರಿಗೂ ನಮ್ಗೆ ಸಹಕಾರ, ಟಮಾಟ ಶಬ್ಬೀರ್ ಸಾಹೇಬರು ಬಂದಿದ್ದಾರೆ. ಎಲ್ಲರೂ ನಮ್ಗೆ ಸಹಕಾರ ಕೊಟ್ಟಿದ್ದಾರೆ. ನಾವು ಸಹಕಾರ ಕೊಡ್ತೀವಿ. ಇವಾಗ ಮಾಡ್ಕೊಂಡು ಇನ್ನ ಮುಂದೆ ವರ್ಷ ಮಾಡ್ತೀವಿ ಅಂತ ಎಲ್ಲ ಒಪ್ಕೊಂಡಿದ್ದಾರೆ. ನಮ್ಮ ಸಾದಿಕ್ ಪಾಷಾ ಒಪ್ಕೊಂಡಿದ್ದಾರೆ, ನವಾಜ್ ಒಪ್ಕೊಂಡಿದ್ದಾರೆ, ಅವ್ರ ಕಮಿಟಿಯಿಂದ ಮಾಡ್ತಾರೆ ಅಂತ ಹೇಳಿದ್ದಾರೆ. ಒಳ್ಳೆ ಕೆಲಸ ಮಾಡಿದ್ರೆ ನಮ್ಮ ಸೌಕರ್ಯ ಇದೆ, ಯಾವತ್ತಿಗೂ ಇದೆ. ಇಂಥ ಒಳ್ಳೆ ಕೆಲಸ ಮಾಡೋದಕ್ಕೋಸ್ಕರ ಅವರಿಗೆಲ್ಲರಿಗೆ ಧನ್ಯವಾದಗಳು ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.
ನಮಸ್ಕಾರ.
ನಮ್ಮ ಊರಿನಲ್ಲಿ ಇವತ್ತು ಮದುವೆ ಮಾಡಿದ್ದಾರೆ. ನಮ್ಮ ಜಮಾಯತ್ ಮೆಂಬರು ಸಾದಿಕ್ ಪಾಷಾ ಅವರು ಬಹಳ ಸಂತೋಷ. ಅವ್ರ ಮಗ ಮದುವೆ ಆಗಿ ಆಗ್ತಾ ಇದೆ, ಮುಂದೆ 10 ದಿವಸ ಇದೆ. ಅದು ತಿಳ್ಕೊಂಡು ಅವರು ಮನಸ್ಸಿನಲ್ಲಿ ಇಟ್ಕೊಂಡು ಅದಕ್ಕೆ 10 ದಿವಸ ಮುಂಚೆ ನಾವು 10 ಮದುವೆ ಮಾಡ್ತೀನಂತ ಮಾತು ಅವ್ರ ಮನಸ್ಸಿನಲ್ಲಿ ತಗೊಂಡು ಇವತ್ತು ಖುಷಿಗ ನಮ್ಮ ಕೈವಾರನಲ್ಲಿ ಬಂದು ನಮ್ಮ ಜಮಾತ್ ಅವ್ರಿಗೆಲ್ಲ ತಗೊಂಡು ಜಾಮಿಯಾ ಮಸ್ಜಿದ್ ಕೈವಾರ ಜಮಾತ್ಗೆ ಎಲ್ಲ ಜೊತೆನಲ್ಲಿ ತಗೊಂಡು ಇವತ್ತು ದರ್ಗಾ ಕಮಿಟಿ ಅವ್ರಿಗೆ ಹತ್ರ ಅವ್ರಿಗೆ ಜೊತೆನಲ್ಲಿ ತಗೊಂಡು 10 ಮದುವೆ ಮಾಡಿದ್ದಾರೆ. ಬಹಳ ಖುಷಿ ಆಯಿತು ನಮ್ಗೆ. ಕೈವಾರ್ನಲ್ಲಿ ಇವತ್ತು ಬಹಳ ಖುಷಿಯಿಂದ ಮದುವೆ ನಡೆದಿದೆ. ದೇವ್ರೈತೆ, ಮುಂದೆ ವರ್ಷ ಇದೇ ತಿಂಗಳಿನಲ್ಲಿ ಇನ್ನ ಮದುವೆ ಮಾಡೋದು ಕಾಯಿಷ ಇದೆ ಎಲ್ಲರೂ ಸೇರಿ ಅಂತ ಬಯಸ್ಕೊಂತಾ ಇದ್ದೀವಿ. ಎಲ್ಲರಿಗೆ ಧನ್ಯವಾದ, ನಮಸ್ಕಾರ.
बरकातहू। आज तमाम जो टीवी चैनल में देख रहे हैं हजरात से ये गुजारिश है, क्योंकि आपको ये इत्तला देना चाहते हैं, कैवार जामिया मस्जिद कमेटी से मेरा नाम सैयद महबूब नायब सदर कैवार हूँ और हमारे साथी मोहम्मद यासीन साहब हैं, शेख महबूब साहब, सैयद समीउल्लाह साहब, रियाज साहब और हमारे बहुत से बहुत छोटी उम्र के बड़े काम करने वाले हमारे सादिक साहब हैं, क्योंकि उनका हम बहुत दिल से शुक्रिया अदा करना चाहते हैं। इसलिए क्योंकि तमाम हजरात से मैं गुजारिश करता हूँ, हर माँ बाप को ऐसा बच्चा एक होना चाहिए, क्योंकि कौम की खिदमत करने में ऐसी दिलचस्पी भी होना चाहिए। और बड़ा प्यार आ रहा है और दिल से दुआ निकल रही है, क्योंकि आज 10 शादियाँ यहाँ पर हमारे गाँवों में गरीब बच्चों की शादी हुई है। उसमें आप हमारे सादिक साहब और उनके ख़ानदान वाले, उनके भाई साहब हमारे अब्दुल साहब, हमारे मोहम्मद शफीउल्लाह उनके वालिद साहब, सब मिलकर गाँवों की मोहब्बत में, गरीबों की मोहब्बत में 10 शादियाँ यहाँ पर करे हुए।
भाई साहब
करने का मकसद यह है, हमारे गाँवों के बुज़ुर्ग हज़रत सैयद मखदूम शाह वली, हज़रत सैयद इब्राहिम शाह वली रहमतुल्लाह अलैह का उर्स मुबारक 13 तारीख को होने वाला है। इसलिए उर्स के मौके पर ये शादियाँ करने की इनकी नीयत थी, करे हैं और वादा भी कर रहे हैं, क्योंकि आइंदा आने वाले साल में ये हमारे सादिक साहब मिलकर और हमारे सादिक साहब मिलकर और हमारा नवाज भाई मिलकर, हमारे नवाज पाशा चिंतामणि में रहते हैं, वो तरकारी का बिजनेस, बड़े बिजनेसमैन हैं, वो भी मिलकर, ये दोनों मिलकर हमको ये वादा किए हुए हैं, गैर गलत काम यहाँ पर नहीं किए तो हम आइंदा साल चलकर वहाँ गैर गलत इसमें खवाली ढोल वगैरह नहीं रखेंगे
आवाज नहीं रखा बोला ला तो बोलता हूँ। गैर गलत पूरा खुला बोला ला भाई।
करेंगे।
हम इन्हों वादा किए हुए हैं हमारे से, इन्हों 5 शादी हमारा नवाज भाई 5 शादी उनकी कमेटी के तरफ से करते करके बोले हैं। हमको यही मौका चाहिए ना, इसलिए कौम की खिदमत हो सकती है, गरीबों का भला हो सकता है। ये ढोल बजाने से, खवाली गाने से कुछ नहीं होगा। ये ख्याल तमाम मेरे तमाम गाँव पारा तमाम मीडिया में देख रहे हैं, तमाम हजरात से मैं गुजारिश करता हूँ, हर गाँव में ऐसा तरीक़ा अपना लेंगे तो गरीब बच्चों की अच्छी से अच्छी शादी हो सकती है। इसलिए।
ಇತಿಹಾಸನ ಡಾಕ್ಟರ್ ಸುಧಾಕರ್ ಅವರು ಸೃಷ್ಟಿ ಮಾಡಿದ್ದಾರೆ. ಯಾರಿಂದನೂ ಸಾಧ್ಯ ಆಗ್ತಾ ಇಲ್ಲ. ಎಲ್ಲರಿಗೂ ಗೊತ್ತಿದೆ, ಇಡೀ ನಮ್ಮ ರಾಜ್ಯದಲ್ಲಿ ಅಮ್ಮಜಾನ್ ಬಾಬಾಜಾನ್ ದರ್ಗಾ ಅಂದ್ರೆ ಮುರುಗಮಲದಲ್ಲಿ ಎಲ್ಲರಿಗೂ ಗೊತ್ತಿರೋದೇ ವಿಚಾರ. ಇದು ನನ್ನ ಕೈಯಿಂದನೂ ಸಾಧ್ಯ ಆಗ್ತಾ ಇಲ್ಲ. 34 ಕೋಟಿ ಅನುದಾನ ತರಕ್ಕೆ ನನ್ನ ಕಡೆಯಿಂದನೂ ಸಾಧ್ಯ ಆಗ್ತಾ ಇಲ್ಲ. ಮನೆ ಸುಧಾಕರ್ ಅವರು ಅವ್ರು ಇದಕ್ಕೆ ಪರ್ಸನಲ್ ತಗೊಂಡು 34 ಕೋಟಿ ಅನುದಾನ ಸ್ಯಾಂಕ್ಷನ್ ಮಾಡಿದ್ದಾರೆ. ನಿನ್ನೆ ಕ್ಯಾಬಿನೆಟಲ್ಲಿ ಸಿಕ್ಕಿದ್ದು ನನಗೆ, ಆ ಗುದ್ಲಿ ಪೂಜೆ ಮಾಡಿ ಕೆಲಸನ ಶುರು ಮಾಡಬೇಕಾಗ್ತದೆ, ನಿಮ್ಮದು ನಸೀರ್ ಅಹಮದ್ದು ಡೇಟ್ ಕೊಡಿ ಅನ್ನೋದ್ರು. ನಾನು ಇದೇ ತಿಂಗಳಲ್ಲಿ 24ನೇ ತಾರೀಕಿಗೆ 42,345 ಮನ ಬಡವ್ರಿಗೆ ಫ್ರೀ ಆಗಿ ಕೊಡ್ತಾ ಇದ್ರು. ಆ ದೊಡ್ಡ ಮಟ್ಟದ ಕಾರ್ಯಕ್ರಮ ಮಾಡ್ತಾ ಇದ್ರು ಹುಬ್ಳಿದಲ್ಲಿ. ರಾಹುಲ್ ಗಾಂಧಿನೂ ಬರ್ಬೋದು ಆ ಕಾರ್ಯಕ್ರಮಕ್ಕೆ. ಮನೆ ACC ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ ಖರ್ಗೆ ಅವರು ಬರ್ತೀನಂತ ಮಾತನ್ನ ಕೊಟ್ಟಿದ್ದಾರೆ. ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಹಾಗಾಗಿ ಸುಧಾಕರ್ಗೆ ನಾನು ಕೇಳ್ಕೊಂಡೆ, ಅಣ್ಣ ನಾನು ಬಿಟ್ಬಿಡು ಸ್ವಲ್ಪ, 24ನೇ ತಾರೀಕಿಗೆ ದೊಡ್ಡ ಮಟ್ಟದಲ್ಲಿ ನಾವು ಮನೆ ಕೊಡೋ ಕಾರ್ಯಕ್ರಮನ ಹಮ್ಮಿಕೊಂಡಿದ್ವಿ, ಅದಾದ್ಮೇಲೆ ತಾವು ಯಾವಾಗ ಹೇಳಿ ಅಂತ ಹೇಳಿದ್ದಾರೆ. ನಾನು ಆ ಕಾರ್ಯಕ್ರಮವನ್ನು ಮುಗಿಸಿ ನಾನು ಬಂದು ಅದು ಗುದ್ಲಿ ಪೂಜೆ ಮಾಡಿ ಕೆಲಸನ ನಾನು ಹೇಳ್ತಾ ಇಲ್ಲ, ಸುಧಾಕರ್ ಮಾಡಿರೋದು ಕೆಲಸ ಇತಿಹಾಸ ಸೃಷ್ಟಿ ಮಾಡಿದ್ದಾರೆ. ಯಾರು ಮಾಡಕ್, ನಾನು ಮನ್ಸು ಮಾಡಿದ್ರು ಮಾಡಕ್ ಸಾಧ್ಯ ಆಗಲ್ಲ ಅಂತ ಬಂದು ಕೇಳಿದ್ರು. ಇಲ್ಲಪ್ಪ ಅಷ್ಟು ದುಡ್ಡು ಕೊಡೋಕ್ಕಾಗಲ್ಲ, ಒಂದೇ ಇದಕ್ಕೆ ಅಷ್ಟು ದುಡ್ಡು ಕೊಡೋಕ್ಕಾಗಲ್ಲ, ನಿಮ್ದು 35 ಕೋಟಿ ಪ್ರಪೋಸಲ್ ಇದೆ ಕೊಡೋಕ್ಕಾಗಲ್ಲ ಅಂದರು. ಅಣ್ಣ ನಾನು ತರದ್ ಹೆಂಗಂತ ಗೊತ್ತಂತ ಹೇಳ್ಬಿಟ್ಟು 2-3 ತಿಂಗಳಿಂದ ಮನೆ ಮುಖ್ಯಮಂತ್ರಿಗಳದ್ದು FD ಅವ್ರದ್ದು ಮೀಟಿಂಗ್ ಮಾಡಿ ಏನೇನೋ ಮಾಡಿ ಇವತ್ತು ಶ್ರಮ ಪಟ್ಟು ಅವ್ರ ದುಡ್ಡನ್ನ ತಂದಿದ್ದಾರೆ. ಅವ್ರಿಗೆ ನಮ್ಮ ಸಮಾಜದ ಪರವಾಗಿ ಅವ್ರ ಶುಭಾಶಯನ ಕೋರಕ್ ಬಯಸ್ತೀನಿ. ನಿಧಾನ.